Agni, forever on fire.
renukaswamy ಯ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಅವರ ನ್ಯಾಯಾಂಗ ಬಂಧನದ ಅವಧಿ ಇವತ್ತಿಗೆ ಅಂತ್ಯವಾಗುತ್ತೆ. ಹೀಗಾಗಿ ಅವರನ್ನ ಕೋರ್ಟ್ಗೆ ಹಾಜರುಪಡಿಸಬೇಕಾಗತ್ತೆ. ಹೀಗಾಗಿ ಅವರನ್ನ ಕೋರ್ಟ್ಗೆ ಹಾಜರುಪಡಿಸಲಾಗಿದೆ. ದರ್ಶನ್ಗೆ ಇನ್ನೂ ಹದಿನಾಲ್ಕು ದಿನಗಳ ಕಾಲ ಪರಪ್ಪನ ಅಗ್ರಹಾರವೇ ಗತಿ. ಅವರ ಜಾಮೀನು ಅರ್ಜಿ ವಜಾ ಆಗಿದೆ. renukaswamy ಯ murder ಕೇಸ್ನಲ್ಲಿ ಡಿ ಗ್ಯಾಂಗ್ಗೆ ಜೈಲೇ ಗತಿ. ಅವರು ಸಲ್ಲಿಸಿದಂಥ ಅರ್ಜಿಯನ್ನ ಪುರಸ್ಕರಿಸಿಲ್ಲ ಕೋರ್ಟ್. ಡಿ ಗ್ಯಾಂಗ್ಗೆ ಇನ್ನೂ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನದ ವಿಸ್ತರಣೆಯಾಗಿದೆ. ಜಾಮೀನು ಸಿಕ್ಕಿಲ್ಲ. ದರ್ಶನ್ ಅಭಿಮಾನಿಗಳಿಗೆ ಮತ್ತೊಂದು ನಿರಾಸೆಯ ಸುದ್ದಿ. ಆಗಸ್ಟ್ ಒಂದನೇ ತಾರೀಖಿನವರೆಗೆ ನ್ಯಾಯಾಂಗ ಬಂಧನ ಅಂದರೆ ಪರಪ್ಪನ ಅಗ್ರಹಾರವೇ ಪರ್ಮನೆಂಟ್, ಅಂದರೆ ಅಲ್ಲಿವರೆಗೂ ಪರಪ್ಪನ ಅಗ್ರಹಾರವೇ ಖಾಯಂ. ಈಗ ಪರಪ್ಪನ ಅಗ್ರಹಾರದಿಂದ ಹದಿಮೂರು, ತುಮಕೂರಿನಿಂದ ನಾಲ್ಕು ಆರೋಪಿಗಳು ಹಾಜರಾಗಿದ್ದರು. ಹದಿನೇಳು ಆರೋಪಿಗಳು ಒಟ್ಟು. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹದಿನೇಳು ಆರೋಪಿಗಳು ಕೋರ್ಟ್ಗೆ ಹಾಜರುಪಡಿಸಲಾಗಿದೆ. ದರ್ಶನ್ ಪರ ವಕೀಲರಿಂದ ಜಾಮೀನು ಅರ್ಜಿಯ ವಿಚಾರಣೆಗೆ ಸಂಬಂಧಪಟ್ಟಂತೆ ಇವತ್ತಿತ್ತು. ಜೊತೆಗೆ ಅವರ ಏನು ನ್ಯಾಯಾಂಗ ಬಂಧನ ಇತ್ತು, ನ್ಯಾಯಾಂಗ ಬಂಧನದ ಅವಧಿ ಈಗ ವಿಸ್ತರಣೆಯಾಗಿದೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕವೇ ಅಷ್ಟು ಆರೋಪಿಗಳನ್ನು ಕೋರ್ಟಿಗೆ ಹಾಜರುಪಡಿಸಲಾಗಿದೆ. ಎಸ್ renukaswamy ಯ ಕೊಲೆ ಪ್ರಕರಣದಲ್ಲಿ ದರ್ಶನ್ ಹಾಗೂ ಇತರೆ ಆರೋಪಿಗಳು ಬಂಧಿತರಾಗಿದ್ದರು. ಇವತ್ತಿನ ತನಕ ಅವರ ನ್ಯಾಯಾಂಗ ಬಂಧನದ ಅವಧಿ ಇತ್ತು. ಈಗ ಅಗೇನ್ ಅವರಿಗೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಲಾಗಿದೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಅವರನ್ನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಮತ್ತೆ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನದ ಅವಧಿಯನ್ನು ವಿಸ್ತರಣೆ ಮಾಡಲಾಗಿದೆ. ಒಂದು ಕಡೆ ಅವರು ಜೈಲಿನ ಊಟ ನನಗೆ ಒಗ್ಗುತ್ತಾ ಇಲ್ಲ, ತುಂಬ ಸಮಸ್ಯೆ ಆಗ್ತಾ ಇದೆ, ಆರೋಗ್ಯದಲ್ಲಿ ಸಮಸ್ಯೆಗಳು ಉಂಟಾಗ್ತಾ ಇದೆ ಅಂತ ಹೇಳಿ ಒಂದು ಕಡೆ ಕೋರ್ಟ್ಗೆ ಮನವಿ ಮಾಡ್ಕೊಂಡಿದ್ರು. ಅಲ್ಲೂ ಕೂಡ ದರ್ಶನ್ಗೆ ಹಿನ್ನಡೆಯಾಗಿದೆ ಕಾನೂನಿನ ಹೋರಾಟದಲ್ಲಿ. ಇನ್ನೊಂದು ಕಡೆ ಜಾಮೀನಿನ ವಿಚಾರದಲ್ಲೂ ಕೂಡ ದರ್ಶನ್ಗೆ ಹಿನ್ನಡೆಯಾಗಿದೆ. ದರ್ಶನ್ ವಿಚಾರದಲ್ಲಿ ಏನು ಈಗ ಹದಿನಾಲ್ಕು ದಿನಗಳ ಕಾಲ ಅಗೇನ್ ಪರಪ್ಪನ ಅಗ್ರಹಾರದಲ್ಲಿರಬೇಕಾದಂಥ ಅನಿವಾರ್ಯತೆ ದರ್ಶನ್ ಹಾಗೂ ಆತನ ಸಹಚರರಿಗೆ. Pavithra A one, Darshan A two. ಇಲ್ಲಿ ಇಷ್ಟು ಜನರು ಕೂಡ renukaswamy ಯ ಕೊಲೆ ಪ್ರಕರಣದಲ್ಲಿ ಬಂಧಿತರಾಗಿ ಜೈಲುವಾಸವನ್ನು ಅನುಭವಿಸ್ತಾ ಇದ್ದಾರೆ. ಇದೀಗ ಹದಿನಾಲ್ಕು ದಿನಗಳು ಅಂದರೆ ಆಗ ಆಲ್ಮೋಸ್ಟ್ ಆಗಸ್ಟ್ ಒಂದರವರೆಗೂ ಕೂಡ ಅವರನ್ನು ಜೈಲಿನಲ್ಲಿರಿಸಬೇಕಾಗತ್ತೆ.
ರಾಜ್ಯದಲ್ಲಿ ಅತ್ಯಂತ ಗಮನ ಸೆಳೆದಂಥ ಪ್ರಕರಣ ಇದು. ಒಬ್ಬ ಸ್ಟಾರ್ ನಟ ಕೊಲೆ ಪ್ರಕರಣದಲ್ಲಿ ಬಂಧಿತನಾಗಿ ಹಲವು ದಿನಗಳ ಕಾಲ ಜೈಲು ಸೇರಬೇಕಾದಂಥ ಸ್ಥಿತಿ ಬಂದಿದೆ. ದರ್ಶನ್ ಇದೇ ಮೊದಲ ಬಾರಿಯಲ್ಲ, ಎರಡು ಸಾವಿರದ ಹನ್ನೊಂದರಲ್ಲೂ ಕೂಡ ಪತ್ನಿಯ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಜೈಲು ಸೇರಿದ್ರು. ಇದೀಗ ಅತ್ಯಂತ ಗಂಭೀರ ಸ್ವರೂಪದ ಪ್ರಕರಣದಲ್ಲಿ ಜೈಲು ವಾಸವನ್ನು ಅನುಭವಿಸ್ತಾ ಇದ್ದಾರೆ. ಒಂದು ಕಡೆ ಕಾನೂನು ಹೋರಾಟವನ್ನು ಮುಗಿಸ್ತಾ ಮುಂದುವರಿಸ್ತಾ ಇದ್ದಾರೆ. ಜಾಮೀನಿಗಾಗಿಯೂ ಕೂಡ ಅವರ ವಕೀಲರು ಮುಂದಾಗ್ತಾ ಇದ್ದಾರೆ. ಬಟ್ ಇಲ್ಲಿ ಇದು ಅತ್ಯಂತ ಹೇಯ ಕೃತ್ಯ ಆಗಿರೋದ್ರಿಂದ, ಹೀನಸ್ ಕ್ರೈಮ್ ಆಗಿರೋದ್ರಿಂದ ಇದನ್ನು ಕೋರ್ಟ್ ಕೂಡ ಅತ್ಯಂತ ಸೂಕ್ಷ್ಮವಾಗಿ ಪರಿಗಣಿಸುತ್ತೆ. ಯಾಕೆಂದರೆ ಈ ಕೇಸ್ನಲ್ಲಿ ಬಂಧಿತರಾಗಿರುವಂಥವ್ರು ಸಾಮಾನ್ಯ ವ್ಯಕ್ತಿ ಅಲ್ಲ, ಆತ ಒಬ್ಬ ಸ್ಟಾರ್ ನಟ. ಸ್ಟಾರ್ ನಟ ಕೇಳಿದ ತಕ್ಷಣ ಎಲ್ಲವನ್ನೂ ಕೂಡ ಕೊಡಲಿಕ್ಕಾಗುತ್ತಾ? ಎಲ್ಲ ಫೆಸಿಲಿಟಿಗಳನ್ನು ಕೊಡಲಿಕ್ಕಾಗುತ್ತಾ? ಆಗೋದಿಲ್ಲ. ಹಾಗಾದರೆ ಕಾನೂನಿನ ಮೇಲೆ, ನ್ಯಾಯಾಲಯಗಳ ಮೇಲೆ, ಜೈಲಿನ ಮೇಲೆ ನಂಬಿಕೆಯನ್ನು ಜನ ಕಳೆದುಕೊಳ್ಬೇಕಾಗತ್ತೆ. ಒಬ್ಬ ಕೈದಿಗೆ ಸೌಕರ್ಯಗಳನ್ನು ಕೊಟ್ಟು ಇನ್ನೊಬ್ಬರಿಗೆ ಸೌಕರ್ಯಗಳನ್ನು ಕೊಡದೆ ಮಾಮೂಲಿಯಾಗಿ ಬಿಟ್ಟರೆ ಅಲ್ಲಿ ಸ್ಟಾರ್ ನಟನಿಗೆ ಒಂದು ನ್ಯಾಯ, ಇನ್ನುಳಿದವರಿಗೆ ಇನ್ನೊಂದು ನ್ಯಾಯ ಅಂತ ಆಗುತ್ತೆ. ಬಟ್ ಕೋರ್ಟ್ ಮೂಲಕ ಪಡೆದುಕೊಳ್ಳಿಕ್ಕೆ ಅವಕಾಶವಿದೆ. ಆದರೆ ಅಲ್ಲೂ ಕೂಡ ಪ್ರೊಸೀಜರ್ ಲ್ಯಾಪ್ಸ್ ಆಗಿರೋದ್ರ ಬಗ್ಗೆ ನೋಡ್ತಾ ಇದ್ದೀವಿ ನಾವು. ಪ್ರೊಸೀಜರ್ ಹೆಂಗೆ ಲ್ಯಾಪ್ಸ್ ಆಗಿದೆ ಅನ್ನೋದನ್ನು ಕೂಡ ಸರ್ಕಾರಿ ಅಭಿಯೋಜಕರು ಅಲ್ಲಿ ವಿವರಿಸಿದ್ದಾರೆ. ನಮಗೆಲ್ಲ ಡೈರೆಕ್ಟಾಗಿ ಕೇಳೋದವರು ಜೈಲಿನ ಅಧಿಕಾರಿಗಳಿಗೆ, I ಜಿಗಳಿಗೆ, ಡಿ ಐ ಜಿಗಳಿಗೆ ಕೇಳಬೇಕಾಗಿತ್ತು. ಅದು ಬಿಟ್ಟು ನೇರವಾಗಿ ಕೋರ್ಟಿಗೆ ಬಂದಿದ್ದಾರೆ ಅಂತ ವಾದವನ್ನು ಮಂಡಿಸಿದ್ದಾರೆ. ಹೀಗಾಗಿ ಪರಪ್ಪನ ಅಗ್ರಹಾರದಲ್ಲಿರಬೇಕಾದಂಥ ಅನಿವಾರ್ಯತೆಯ ಜೊತೆ ಜೊತೆಗೆ ಅಲ್ಲಿನ ಏನು ಸೀಮಿತ ಅವಕಾಶಗಳಿದ್ದಾವೋ ಜೈಲಿನ ನಿಯಮಗಳ ಪ್ರಕಾರ ಅಲ್ಲಿ ಕೊಡುವಂಥ ಹಾಸಿಗೆಯನ್ನೇ ಬಳಸಬೇಕು, ಅಲ್ಲಿ ಬಳಸ ಅಲ್ಲಿ ಕೊಡುವಂಥ ಊಟವನ್ನೇ ಮಾಡಬೇಕು, ಅಲ್ಲಿ ಕೊಡುವಂಥ ಬಟ್ಟೆಗಳನ್ನೇ ಧರಿಸಬೇಕು, ಯಾವುದೇ ಸೌಕರ್ಯಗಳಿಲ್ಲ ಅನ್ನುವ ರೀತಿಯಲ್ಲಿಯೇ ದರ್ಶನ್ಗೆ ಮುಂದುವರಿಬೇಕಾಗಿದೆ. ನಾಳೆ ಅವರಿಗೆ ಮನೆಯ ಊಟ, ಹಾಸಿಗೆ, ದಿಂಬು ಕೊಡಬೇಕೋ ಬೇಡವ ಅಂತ ಹೇಳಿ ಕೋರ್ಟ್ ತೀರ್ಮಾನ ಮಾಡುತ್ತೆ.